ಅಜ್ಜಿ ಇದ್ದರು ನನ್ನ ನನಗಿದ್ದೆ ಅವರು ನಾವು ಇಬ್ಬರು ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಇಲ್ಲಿಗೆ ಶಾಂತಿವನಕ್ಕೆ ಬಂದ್ವಿ ಶಾಂತಿವನದಲ್ಲಿ ಬಂದು ಬರುವಾಗ ನಾವು ಒಂದು ಮೂರು ಮೂರು ಕಾಲ ಆಗಿರ್ಬೋದು ಬಹುಶಃ ಟೈಮ್ ನೋಡಿಲ್ಲ ನಾವು ಅವತ್ತು ನಮ್ಮ ಒಂದು ಇದ್ರ ಪ್ರಕಾರ ಮೂರು ಮೂರುವರೆ ಒಳಗೆ ಇರ್ತವೆ ಆವಾಗ ನಾವು ಅಲ್ಲಿ ಎಂಟ್ರೆನ್ಸಲ್ಲಿ ಹೋಗ್ಬೇಕಂದ್ರೆ ಯಾರೂ ಕಾಣಿಸಿಲ್ಲ ನಮಗೆ ಅಲ್ಲಿ ಗಿಡ ಮರಗಳೆಲ್ಲ ಒಳಗಡೆ ಇದ್ವಲ್ಲ ಅಲ್ಲಿ ಒಳಗಡೆ ಹೋಗ್ಬೇಕಾಗಿತ್ತು ಅಂತ ಅನಿಸುತ್ತೆ ಬಟ್ ನಾವು ಹೋಗಿಲ್ಲ ಯಾಕಂದರೆ ನಾವು ಇಬ್ಬರೇ ಅದರಿಂದ ಒಳಗಡೆ ಹೋಗಿಲ್ಲ ಇಲ್ಲಿ ಯಾರು ಹೊರಗಡೆ ಬರುವಾಗ ಅವ್ರನ್ನ ವಿಚಾರಿಸೋಣ ಅಂತ ಹೇಳ್ಬಿಟ್ಟು ಮಳೆ ಇದ್ದ ಕಾರಣ ನಾವು ಅದ್ರ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡ್ವಿ ಅಲ್ಲಿ ನೆನೆದೇ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಅಲ್ಲೋ ಕೂತ್ಕೊಂಡ್ವಿ ಮತ್ತೆ ಕಡಿಮೆ ಆದಾಗ ನಾವು ಆ ಕಡೆ ಈ ಕಡೆ ಓಡೋದು ಓಡಾಡೋದು ಮತ್ತೆ ಯಾರ್ಯಾರು ಬರ್ತಾರೆ ಯಾರನ್ನು ಕೇಳೋದು ಅಂತ ನೋಡ್ತಾ ಇದ್ವಿ ನಾವು ಈ ಥರ ಕೂತ್ಕೊಂಡಿರಬೇಕಾದ್ರೆ ಒಂದು ಮೂರು ಮುಕ್ಕಾಲು ಅಥವಾ ಮೂರು ಐವತ್ತರ ಸಮಯದಲ್ಲಿ ಒಂದಿಬ್ಬರು ಒಂದು ಎರಡು ಬೈಕ್ ಬಂದ್ವಿ ಎರಡು ಬೈಕಲ್ಲಿ ಒಂದು ಬೈಕಲ್ಲಿ ಇಬ್ಬರು ಕೂತ್ಕೊಂಡಿದ್ವಿ ಇನ್ನೊಂದು ಬೈಕಲ್ಲಿ ಒಬ್ಬರು ಇದ್ದರು ಮತ್ತು ಇನ್ನೊಂದು ಬೈಕಲ್ಲಿ ಮೂರು ಜನ ಇದ್ದರು ಅವ್ರು ಮೂರು ಜನ ಬಂದ್ಬಿಟ್ಟು ಇವ್ರ ಹತ್ರ ಏನೋ ಮಾತಾಡ್ಬಿಟ್ಟು ಹೊರಟೋಗ್ಬಿಡ್ತು ಒಂದು ಬೈಕು ಬಟ್ ಆಮೇಲೆ ಏನಾಯ್ತು ಒಂದು ಆಟೋ ಬಂತು ನಾವು ಅಲ್ಲೇ ಕೂತ್ಕೊಂಡಿರ್ಬೇಕಾದ್ರೆ ಅವರೆಲ್ಲ ಸೇರಿಕೊಂಡು ಅಪೋಸಿಟ್ಟು ನಾವು ಈ ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ವಿ ಅದರ ಎದುರುಗಡೆ ಆ ಕಡೆ ಒಂದು ಕಾಲದಲ್ಲಿ ಅವರು ಹೋಗ್ತಾಯಿದ್ರು ಹೋಗಿ ಬರೋದು ಮಾಡ್ತಾಯಿದ್ರು ಅಂದರೆ ಅಲ್ಲಿಂದ ಸುಮಾರು ಒಂದು ಟೂ ಹಂಡ್ರೆಡ್ ಏನೋ ಇರ್ಬೋದು ಅಲ್ಲಿಗೆ ಏನು ಒಂದು ಡಿಸ್ಟೆನ್ಸು ಅಲ್ಲಿಂದ ಅಲ್ಲಿಗೆ ಓಡಾಡೋದು ಬೈಕಲ್ಲಿ ಈ ಕಡೆ ಬರೋದು ಹಂಗೆ ಮಾಡೋದೆಲ್ಲ ಅವರು ಮಾಡ್ತಾಯಿದ್ರು ಸರಿ ನಾವು ಅವ್ರನ್ನ ಕೇಳೋದ ಅಂತ ನಾವು ನೋಡ್ತಾ ಇದ್ವಿ ಬಟ್ ಅವರೇ ಬಂದರು ನಮ್ಮ ಹತ್ರ ಅವರೇನು ಅಂದರೆ ಅವ್ರ ಭಾಷೇಲಿ ಏನೇನೋ ಮಾತಾಡಿಕೊಂಡು ಅವರೇ ನಮ್ಮ ಹತ್ರ ಬಂದರು ಅದರಲ್ಲಿ ಒಬ್ಬ ಯಾರು ಅಂದರೆ ತೊದಲ ತೊದಲಿಸ್ಕೊಂಡು ಮಾತಾಡ್ತಿದ್ದವನು ಅವರು ಬಂದ್ಬಿಟ್ಟು ಆಂಟಿ ನೀವು ಇದೇ ಥರ ಮಾತಾಡಿದ್ದು ನಮ್ಮ ಹತ್ರ ಎಲ್ಲ ಮಾತೂ ಇದೇ ಥರ ಫಸ್ಟು ಸ್ಟಾರ್ಟಿಂಗು ವರ್ಡಲ್ಲೇ ಒಂದು ಅಕ್ಷರವನ್ನು ತೊದಲು ಮಾಡೋದು ಮತ್ತು ಇದೇ ರೀತಿ ಮಾತಾಡಿಸ್ಕೊಂಡು ನೀವು ಎಲ್ಲಿಂದ ಬಂದಿದ್ದೀರಿ ಅನ್ನೋದನ್ನು ಕೇಳಿದೆ ನಮಗೆ ಯಾಕಪ್ಪ ನಿಮಗೆ ಏನು ಹೇಳಿದ್ರು ನಾನು ಆಟೋ ಇತ್ತಲ್ಲ ಅದಕ್ಕೇನು ಅಂತ ಇಲ್ಲ ನಾವಿಲ್ಲಿ ಪ್ರಕೃತಿ ಚಿಕಿತ್ಸಾಲಯ ಅಂತ ಇದೆಯಲ್ಲ ಇಲ್ಲಿ ಇಲ್ಲಿಗೆ ನಾವು ಒಂಚೂರು ಡಾಕ್ಟ್ರ್ ನೋಡಲಿಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ವಿ ಅದಕ್ಕೆ ಡಾಕ್ಟ್ರು ಈಗ ಇಲ್ಲವಲ್ಲ ಇಲ್ಲಿ ನೀವು ಯಾಕೆ ಕಾಯ್ತಾ ಕೂತಿದ್ದೀರಾ ಅವ್ರದೇ ಆದ ಭಾಷೆ ನೀವು ಯಾಕೆ ಇಲ್ಲಿ ಕಾಯಿತ ಕೂತಿದ್ದೀರಾ ಡಾಕ್ಟ್ರು ಇಲ್ಲಿ ಇಲ್ಲ ನೀವು ಇನ್ನೂ ಬೇಕಾದಷ್ಟು ಪ್ರಕೃತಿ ಚಿಕಿತ್ಸಾಲಯಗಳಿದ್ದೆ ಅಲ್ಲಿ ಎಲ್ಲ ಹೋಗಿ ತೋರಿಸ್ಕೊಬೋದಲ್ಲ ಅಂತ ತೊದಲು ನೋಡಿಲ್ಲೇ ಅವ್ನಿಗೆ ಹೇಳ್ದೆ ಆವಾಗ ನಾವು ಆಯಿತು ನೋಡೋಣ ಬಿಡಿ ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಇದ್ವಿ ಆಮೇಲೆ ಸರಿ ಇವರು ಇನ್ನೊಂದು ಕಾರ್ನರಲ್ಲಿ ಹೋಗಿ ನೀವು ಕಾರ್ನರ್ ಅಂದರೆ ಅಲ್ಲಿ ಒಂಚೂರು ಕ್ರಾಸ್ ಇರುತ್ತೆ ರೋಡು ಅಲ್ಲೇ ಹೋಗಿ ನಿಂತ್ಕೊಂಡ್ರು ಮತ್ತು ಯಾರಿಗೋ ಕಾಲ್ ಮಾಡಿದ್ರು ಮತ್ತು ಹೋಗೋದು ಇವರು ಟೂ ವೀಲರಲ್ಲಿ ಬಂದಿದ್ದೆ ಇಬ್ಬರು ಮಾತ್ರ ಅಲ್ಲೇ ನಿಂತ್ಕೊಂಡಿದ್ರು ಅವನಿಗೆ ಸ್ವಲ್ಪ ಮುಖ ದಪ್ಪ ಇತ್ತು ಇನ್ನೊಬ್ಬ ಬಂದು ನಾರ್ಮಲ್ ಮನುಷ್ಯ ಅವನು ಇದ್ದಿರಲಿಲ್ಲ ಒಂದು ಏನು ಐದುವರೆ ಅಡಿ ಅಷ್ಟು ಎತ್ತರ ಇದ್ರು ಎಲ್ಲರೂ ಈ ಒಬ್ಬ ಕುಳ್ಳ ಇದೆ ನಮ್ಮನ್ನು ಒಂದು ಸ್ವಲ್ಪ ಆಮೇಲೆ ಬಂದ್ಬಿಟ್ಟು ಇವ್ರಿಗೆ ನಾನು ಇವ್ರಿಗೇನು ರೆಸ್ಪಾನ್ಸ್ ಮಾಡಲಿಲ್ಲಲ್ಲ ಅಪ್ಪನಿಗೆ ಮತ್ತೆ ಅವರಿಬ್ಬರು ಬಂದರು ಟು ಒಂದು ಇಬ್ಬರು ಬಂದಿದ್ರಲ್ಲ ಒಂದು ಬೈಕಲ್ಲಿ ಅವರಿಬ್ಬರು ಬಂದರು ಅವರು ಬಂದ್ಬಿಟ್ಟು ಆಂಟಿ ನೀವು ಹೋಗ್ಬಿಡಿ ಇಲ್ಲಿ ಕೂತ್ಕೋಬಾರ್ದು ಯಾರು ಜನ ಇಲ್ಲ ಇಲ್ಲೆಲ್ಲ ಬರಲ್ಲ ಲೇಡೀಸೇ ಇದ್ದೀರಿ ಇಬ್ರು ಯಾಕೆ ಇಲ್ಲಿ ಕೂತಿದ್ದೀರಾ ಅವರ್ಟು ಹೋಗ್ಬಿಡಿ ಇಬ್ಬರು ಆಯಿತು ಹೋಗ್ತೀವಿ ಬಿಡಿ ನಾವು ಅಂತ ಹೇಳೋದು ಸರಿ ಅಂದ್ಬಿಟ್ಟು ಆಮೇಲೆ ಇವನೇನು ಮಾಡಿದೆ ಈ ತೊಂದರೆ ಇದ್ನಲ್ಲ ಅವನು ಬಂದ್ಬಿಟ್ಟು ಏನು ಮಾಡ್ದೆ ಅವ್ನು ಕಾಲ್ ಇದ್ದ ಅದನ್ನು ಮಾಡ್ತಿದ್ದೆ ನಾನು ಕಾಲ್ ಮಾಡಿಬಿಟ್ಟು ಅವ್ರ ಭಾಷೆಯಲ್ಲಿ ನಿಚ್ಚು ನಿಚ್ಚು ಇಲ್ಲಿ ಇಲ್ಲಿ ಯಾರೋ ಒಂದು ಇಬ್ಬರು ಲೇಡೀಸ್ ಇದ್ದಾರೆ ಅವ್ರ ಭಾಷೆಯಲ್ಲಿ ಹೇಳಿದೆ ಆದರೆ ಲೇಡೀಸು ಅಂತ ಹೇಳಿದಾಗ ನಮ್ಮನ್ನೇ ಅಂತ ನಮ್ಗೆ ಅಂಡರ್ಸ್ಟ್ಯಾಂಡ್ ಆಯಿತು ಬಟ್ ಇದ್ದಾರೆ ಇವ್ರು ಹೋಗ್ತಾ ಇದ್ದ ಇಲ್ಲೇ ಇದ್ದಾರೆ ಅಂತ ಅವ್ರಿಗೆ ಯಾರಿಗೂ ಕಾಲ್ ಮಾಡಿದ್ರು ಸರಿ ಅಂದ್ಬಿಟ್ಟು ನಾವೇನು ಮಾಡೋದು ಇವ್ರು ಯಾಕೋ ನಮ್ಮನ್ನು ಬಲವಂತವಾಗಿ ಹೋಗಿ ಹೋಗಿ ಅಂತ ಇದ್ದಾರೆ ಏನೋ ಗೊತ್ತಿಲ್ಲ ನಡಿಗೆ ಆಮೇಲೆ ಅವನೇನು ಹೇಳ್ದ ಆಟೋದಲ್ಲಿ ಬಿಟ್ಟು ನಾವು ನಿಮ್ಮನ್ನ ಅಂತ ಕೇಳಿದ್ರು ಇಲ್ಲಪ್ಪ ನಾವಿಲ್ಲಿ ಡಾಕ್ಟ್ರ್ ನೋಡ್ಬೇಕಂತ ಬಂದಿದ್ದೀವಿ ನಾವು ಹೋಗ್ತೀವಿ ನಮಗೆ ಗೊತ್ತಿದೆ ನಾವು ಬಂದವರಲ್ವಾ ಹೋಗ್ತೀವಿ ಆದರೂ ಇಲ್ಲ ನಡೀರಿ ನಾವು ಬಿಟ್ಕೊಡ್ತೀವಿ ನಿಮ್ಮದು ದುಡ್ಡೇನು ಕೊಡಬೇಡಿ ಅಂತೆಲ್ಲ ಹೇಳಿದ್ರು ಬಟ್ ಇವರು ದುಡ್ಡು ಕೊಡಬೇಡಿ ಅಂತ ಹೇಳಿದಾಗ ನಾವು ಸ್ವಲ್ಪ ಡೌಟ್ ಬಂತು ನಾವೇನು ಇವ್ರಿಗೆ ಪರಿಚಯದವರಲ್ಲ ಎಂಥದ್ದು ಇಲ್ಲ ಇವ್ರು ಯಾಕೆ ದುಡ್ಡು ಕೊಡಬೇಡಿ ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ ಸರಿ ಅಂದ್ಬಿಟ್ಟು ಹೀಗೆಲ್ಲ ಹೇಳ್ಬಿಟ್ಟು ನಾವು ಹೋಗ್ಲಿಲ್ಲ ಅಂತೇಳಿ ಅವ್ರವರು ಮಾತಾಡಿಕೊಂಡು ಆಮೇಲೆ ಮತ್ತೆ ಇನ್ನೊಬ್ರು ಕಾಲ್ ಮಾಡಿದ್ರು ಅದೇ ಅವ್ರಿಗೇನೆ ನಿಚ್ಚು ನಿಚ್ಚು ಅಂತ ಹೇಳಿಬಿಟ್ಟು ಅವರು ಮಾತಾಡ್ತಿದ್ರು ಇದು ಇದನ್ನು ನಾನು ಮರ್ತಿದ್ದೆ ಆಮೇಲೆ ನನಗೆ ಕ್ಲಾಶಾಯಿತು ಆಮೇಲೆ ಅವರು ಅಲ್ಲಿಂದ ಏನು ರಿಪ್ಲೈ ಬಂತೋ ಗೊತ್ತಿಲ್ಲ ಇವರೆಲ್ಲ ಸ್ಪ್ರೆಡ್ ಆದರು ಆ ಕಡೆ ಈ ಕಡೆ ಹೊರಟೋದ್ರು ಹೊರಟೋಗಿ ಏನು ಮಾಡಿದ್ರು ಅಂದರೆ ಅಲ್ಲಿ ಒಂದು ಸುಮಾರು ಅದೇ ಇಲ್ಲಿಂದ ನಾವು ಗೇಟಿಂದ ಇಲ್ಲಿವ್ರಿಗೆ ಬಂದ್ವಲ್ಲ ಮೇಯ್ನ್ ಗೇಟಿಂದ ಇಲ್ಲಿವರೆಗೆ ಬಂದ್ವಲ್ಲ ಅಲ್ಲಿಂದ ಸ್ವಲ್ಪ ಇನ್ನೊಂಚೂರು ಮುಂದೆ ಅನಿಸುತ್ತೆ ಅಲ್ಲಿ ಹೋಗಿ ವೆಯ್ಟ್ ಮಾಡ್ತಿದ್ರು ಅಲ್ಲಿ ಆಮೇಲೆ ಅದಕ್ಕಿಂತ ಮುಂಚೆನೆ ಇವ್ರು ಹೋಗುವಾಗ ಇನ್ನೊಬ್ಬ ವ್ಯಕ್ತಿ ಅಲ್ಲಿಗೆ ಸೇರ್ಕೊಂಡ ಅವನು ಅಂದರೆ ಅಲ್ಲೇ ಇದ್ದ ಮೋಸ್ಟ್ಲಿ ಅವನು ಅಂತ ಅನಿಸುತ್ತೆ ಅಂದರೆ ಕುಳ್ಳಿಗೆ ದಪ್ಪಗೆ ಒಂದು ವ್ಯಕ್ತಿ ಇದ್ದವನು ಅವನು ಲುಂಗಿ ಹಾಕ್ಕೊಂಡಿದ್ದ ಸರಿ ಇವರೆಲ್ಲ ಯಾಕೋ ನಾನು ಆ ಕಡೆ ಎಲ್ಲ ನೋಡಿದೆ ಆಟೋನು ಹೋಗಿ ಅಲ್ಲಿ ನಿಂತ್ಕೊಂತು ಆಟೋ ಹೋಗಿ ಅಲ್ಲಿ ನಿಂತ್ಕೊಂಡು ಮತ್ತೆ ಮುಂದಕ್ಕೆ ಹೋಗ್ತು ಮತ್ತೆ ಎರಡು ಬೈಕ್ಗಳು ಅಲ್ಲೇ ನಿಂತ್ಕೊಂಡು ಬಟ್ ಇವರೆಲ್ಲರೂ ಅಲ್ಲಿ ಸೇರಿಕೊಂಡ್ರು ಸೇರಿಕೊಂಡಾಗ ನಾವೇನು ಮಾಡಿದ್ವಿ ನಮ್ಮ ಅಜ್ಜಿ ಇದ್ರಲ್ಲ ಅವ್ರಿಗೊಂದು ನೇಚರ್ ಕಾರ್ ಹೇಳ್ಬಿಟ್ಟು ಒಂದು ಸೈಡಲ್ಲಿ ಮರ ಇತ್ತು ಅಲ್ಲಿ ಆ ಹತ್ರ ಹೋಗೋಣ ಅಂತ ಹೇಳಿದ್ರು ಅವರಲ್ಲಿ ಕೂತ್ಕೊಂಡ್ರು ಅಲ್ಲಿ ಹೋದಾಗ ನಾನು ನಿಂತ್ಕೊಂಡಿದ್ದೆ ನಿಂತ್ಕೊಂಡಾಗ ಜೋರಾಗಿ ಕರ್ಕಶವಾಗಿ ಕೂಗಂದು ಸೌಂಡ್ ಬಂತು ನನಗೆ ಆ ಸೌಂಡ್ ಬಂದಾಗ ಮರದ ಕಡೆ ಈ ಕಡೆ ತಿರುಗಿ ನೋಡಿದಾಗ ಅಲ್ಲಿ ಒಂದು ಕಾರ್ ಕಾರ್ ಬಂತು ಗೋದ್ ಬಣ್ಣದ ಕಾರ್ ಬಂತು ದೊಡ್ಡ ಕಾರು ಒಳ್ಳೆ ಕಾರು ಅಲ್ಲಿ ಬಂದಾಗ ಅಲ್ಲಿ ಒಂದು ಅಂದರೆ ಅದಕ್ಕಿಂತ ಮುಂಚೆನೇ ಏನಾಯಿತು ಅಂದರೆ ನಾವಿಲ್ಲಿ ಬಂದಾಗ ಇವರು ಬರೋಕ್ಕೆ ಮುಂಚೆನೇ ಇವರು ನಮ್ಮನ್ನು ಮಾತಾಡಿಸಿ ಅಲ್ಲಿ ಹೋದ್ಮೇಲೆ ಹುಡುಗಿ ಛತ್ರಿ ಇಟ್ಕೊಂಡು ಹೋದ್ವಿ ಒಂದು ಹುಡುಗಿ ಛತ್ರಿ ಇಟ್ಕೊಂಡು ಹೋಗಿದ್ದು ಆ ಹುಡುಗಿನ ನಾವು ನೋಡಿದ್ವಿ ನಾನು ಏನಕ್ಕೆ ಅಂದರೆ ಆ ಹುಡುಗಿ ನನ್ನ ಸೋದರತೆ ಮಗಳ ಮಗಳ ಥರ ಇದ್ದು ಹುಡುಗಿ ನೋಡಿ ಕೆಂಚಮ್ಮ ಅವರು ನಮ್ಮ ಜ್ಯೋತಿ ಥರ ಇದ್ದಲ್ವ ಇದಳಲ್ವ ಹುಡುಗಿ ನಾನು ಹಂಗೆ ಇನ್ಕೊಬಿಟ್ಟೆ ಅಂತ ಅಂದ್ಬಿಟ್ಟು ಅವ್ರ ಹತ್ರನೂ ಕೂಡ ನಾನು ಹೇಳಿದೆ ಆವಾಗ ಆವಾಗ ಒಂದೆರಡು ಸೆಕೆಂಡ್ ಆ ಹುಡ್ಗಿನೇ ನೋಡಿದೆ ಚೆನ್ನಾಗಿರ್ಲು ಹುಡ್ಗಿ ಅಂತ ಅಬ್ಸರ್ವ್ ಮಾಡಿದೆ ಆಮೇಲೆ ಸರಿ ಇವರೆಲ್ಲ ಹೋದ್ರು ಅಂದರೆ ಅವ್ರು ಮುಂಚೆನೇ ಹೊರಟೋಗ್ಬಿಟ್ರು ಇವಳು ಬರ್ತಾ ಇದ್ದಾಳೆನೂ ಮೆಸೇಜ್ ಬಂತೇನೋ ಅವ್ರು ಅಲ್ಲಿಗೆ ಆ ಕಡೆ ಹೊರಟೋಗ್ಬಿಟ್ರು ಇಲ್ಲಿ ಬಿಟ್ಟು ಈ ಜಾಗ ಬಿಟ್ಟು ಸರಿ ನಾವು ಈಗ ಈ ಕಡೆ ಹೋದ್ವಲ್ಲ ಮರದ ಹತ್ರ ಆಮೇಲೆ ಹೋಗಿದ್ದು ನಾವು ಹೋದಾಗ ಆ ಒಂದು ಸೌಂಡು ಜೋರಾಗಿ ಆ ಅಪ್ಪ ಅಮ್ಮ ಅಂತ ಏನೋ ಒಂದು ಸೌಂಡ್ ಬಂತು ಬರುವಾಗ ನಾನು ಹಿಂಗೆ ತಿರುಗಿ ನೋಡಿದೆ ಇಲ್ಲಿ ಹೋಗಿದ್ದು ಹುಡುಗಿನೇ ಅಲ್ಲಿ ಇನ್ನು ಬಲ ಅವ ಹುಡ್ಗಿ ಈ ಥರ ಜಡೆ ಆಡ್ತಾ ಇದ್ದಾಳೆ ಬಟ್ ಅವರು ಎಳಿತಾ ಇದ್ದಾರೆ ಆಮೇಲಿಂದ ಹುಡುಗಿ ಛತ್ರಿ ಕೆಳಗಡೆ ಬೀಳ್ತು ಮತ್ತೆ ಒಂದು ಖರ್ಚುಪ್ಪ ಏನಕ್ಕೆ ಬೀಳ್ತು ಈ ಹುಡುಗಿ ಕಡೆಯಿಂದ ಬೀಳ್ತು ಅವ್ರ ಕೈಲೇ ಇತ್ತು ಅದು ಗೊತ್ತಿಲ್ಲ ಆಮೇಲೆ ಹುಡುಗಿ ಕೈನ ಹಿಂದಗಡೆ ತಿರುಗೋದ್ರು ಹೋದರು ಏನೋ ಗೊತ್ತಿಲ್ಲ ಬಾಯಿ ಮುಚ್ಚಿದ್ರೆ ಏನು ಮುಚ್ಚಿದ್ರೆ ಗೊತ್ತಿಲ್ಲ ಸೌಂಡ್ ಬರಲಿಲ್ಲ ಬಟ್ ನಾನು ಆ ಕಡೆ ಓಡ್ತಾ ಇದ್ದೆ ನನ್ನೊಂದು ಅಷ್ಟು ದೂರ ಹೋಗಬೇಕು ಅಷ್ಟರಲ್ಲಿ ಹುಡುಗಿನ ಕಾರೊಳಗೆ ಕಾರೊಳಗೆ ದಬ್ಬಿದ್ರೆ ಆಟೋಳಿಗೆ ದಬ್ಬಿದ್ರೆ ಗೊತ್ತಿಲ್ಲ ಆದರೆ ಆ ಕಾರು ಫಸ್ಟ್ ಹೋಯಿತು ಆಮೇಲೆ ಕಾರಿಂದೆ ಆಟೋ ಹೋಯಿತು ಪಾಸಾಗ್ಬಿಡ್ತು ಪಾಸಾಗ್ಬಿಟ್ಟಾಗ ಇನ್ನೊಬ್ಬ ಅಲ್ಲಿ ಇದ್ದ ಅವನು ಅದೇ ತಪ್ಪಿಗೆ ಕುಳ್ಳಿಗೆ ಇದ್ನಲ್ಲ ವ್ಯಕ್ತಿ ಅವನನ್ನು ಕೇಳಿದೆ ನಾನು ಏನು ಈ ಥರ ಎಲ್ಲ ಅವನು ಈ ಕಡೆ ನನ್ನ ಏನು ನಾವು ಬಂದ್ಬಿಡ್ತೀವಿ ಅನ್ನೋ ಒಂದು ಉದ್ದೇಶದಿಂದ ಅವನಲ್ಲಿ ವೆಯ್ಟ್ ಮಾಡ್ತಿದ್ದಾನೆ ಅವ್ರು ಅವರು ಹೊರಟೋದ್ಮೇಲೆ ಇವನು ಬಂದ್ಬಿಟ್ಟು ನಮ್ಮನ್ನು ಕೇಳಿದೆ ನಾನು ಅಲ್ಲ ಇವನು ಇದ್ದ ನಾನು ಅವನನ್ನ ಕೇಳಿದೆ ಅಲ್ಲ ಹುಡ್ಗಿ ಯಾಕೆ ಹೆಂಗೆ ಆ ಥರ ಕಿರ್ಚ್ಕಂತು ಮತ್ತು ಅವರೆಲ್ಲ ಸೇರಿಕೊಂಡು ಈ ಥರ ಮಾಡಿದ್ರು ಹುಡ್ಗಿಗೆ ಯಾವ ಕಡೆ ಹೋಯಿತು ಎಲ್ಲೂ ಹೋಯಿತು ಏನಾಯ್ತು ಅಂತ ನಾವು ಕೇಳಿದ್ವಿ ಏ ಇಲ್ಲ ಅದು ಮನೆಯಿಂದ ಏನೋ ಬೇಜಾರಲ್ಲಿ ಬಂದಿತ್ತು ಅದಕ್ಕೆ ಅವರು ಆ ಮನೆಯವರು ಬಂದು ಕರ್ಕೊಂಡು ಹೋದ್ರು ಅಂತ ಕರ್ಕೊಂಡು ಹೋಗೋಕೆ ಯಾಕೆ ಇಷ್ಟೊಂದಲ್ಲಿ ಏನು ಮಾಡಿದ್ರು ಮತ್ತು ಜೋರಾಗಿ ಕಿರಿಸ್ಕೊಂಡ್ವಳು ಬೇಜಾರದೇ ಬಂದರೆ ಅವ್ರ ಮನೆಯವರೇ ಬಂದಿರೋರು ಆಗಿದ್ರೆ ಕಿರ್ಚ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಕೇಳ್ದಾಗ ನಿಮಗೆ ಯಾಕೆ ಅದು ನೀವು ಯಾವ ಊರು ನೀವು ಎಲ್ಲಿಂದ ಬಂದ್ರಿ ನೀವು ಸುಮ್ಮನೆ ಹೋಗಿ ನಿಮಗೆ ಯಾಕೆ ಬೇಕದೆಲ್ಲ ಅಂತ ಆಯಪ್ಪ ಹೇಳ್ದೆ ಕೊಳಗೆ ಸರಿ ನಾವು ಹಂಗೆ ಹೇಳ್ಬಿಟ್ಟು ಸ್ವಲ್ಪ ಹೊತ್ತಲೇ ನಿಂತಿದ್ದೀವಿ ಒಂದೆರಡು ಸೆಕೆಂಡ್ ಆ ಕಡೆ ನೋಡ್ತಾ ಆ ಕಡೆ ಈ ಕಡೆ ನೀವು ಹೋಗಿ ಈಗ ಅಂತ ಅವನು ಹೇಳ್ದೆ ಸರಿ ಅಂದ್ಬಿಟ್ಟು ನಾವು ಆ ಕಡೆಯಿಂದ ನಡ್ಕೊಂಡು ಬಂದು ಮುಂದೆ ಬಂದು ನಾವು ಸುಮ್ಮನೆ ವ್ಯರ್ಥ ಆಯ್ತಲ್ಲ ಇಲ್ಲಿ ಬಂದಿದ್ದು ವೇಸ್ಟ್ ಆಯ್ತು ಅಂತ ಕೇಳ್ಕೊಂಡು ಮತ್ತು ನಾವು ಅಲ್ಲಿಂದ ಬಂದು ಬಸ್ ಹತ್ಕೊಂಡು ಸುಬ್ರಹ್ಮಣ್ಯ ಹೋಗ್ವಿ ಸುಬ್ರಹ್ಮಣ್ಯ ಹೋಗ್ಬಿಟ್ಟು ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಮತ್ತು ನಾವು ವಾಪಸ್ ಬಂದ್ವಿ ನೈಟು ಅಂದರೆ ಅದ್ರ ನಾಳೆ ಬೆಳಗ್ಗೆ ನಾವು ಬಂದ್ವಿ ಒಂಬತ್ತನೇ ತಾರೀಖಿದು ಇದು ನಡೆದಿದ್ದು ಒಂಬತ್ತನೇ ತಾರೀಕಲ್ಲಿ ಮತ್ತು ಹತ್ತನೇ ತಾರೀಕು ನಾವು ಆಲ್ರೆಡಿ ಮಂಡ್ಯದಲ್ಲಿದ್ದ್ವಿ ಆವಾಗ ಅಲ್ಲಿಂದ ಬರೋ ಅಷ್ಟೇ ನಾವೇನು ತಿಳ್ಕೊಂಡ್ವಿ ಅಂದರೆ ಅದು ಏನಾಯ್ತು ಏನೋ ಅಲ್ಲಿ ಬಸ್ಸಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಅದ್ರ ಬಗ್ಗೆ ಥಿಂಕ್ ಮಾಡಿದ್ವಿ ಆದರೆ ಆಮೇಲೆ ನಮ್ಗನಿಸ್ತು ಏನೋ ಅಲ್ಲಿ ವಿಚಾರ ಏನೋ ನಮ್ಗೆ ಗೊತ್ತಿಲ್ಲ ನಾವೇನು ಯಾರಿಗೆ ಹಂಗೂ ನಾವು ಏನಾದ್ರು ಆಗಿದ್ರೆ ಹಂಗೆ ಅಂದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೇಳ್ಬೋದಾಗಿತ್ತು ಅಂತ ನಾವು ಮಾತಾಡ್ಕೊಂಡ್ವಿ ಅಯ್ಯೋ ಅವ್ರ ಅಜ್ಜಿ ಅಯ್ಯೋ ಮೇಡಮ್ ನೀವು ಯಾಕೆ ಅದೆಲ್ಲ ತಲೆ ಕೆಡ್ಸ್ಕೊತೀರಿ ಅಲ್ಲಿ ಏನಾಯ್ತು ನಡೆದಿ ನಮ್ಮ ಕಡೆಗೆ ನಾವು ಹೋಗುವ ಅಂತ ಇವ್ರು ಹೇಳಿದ್ರು ಸರಿ ಅಂದ್ಬಿಟ್ಟು ನಾವು ಬಂದುಬಿಟ್ವಿ ಬಂದುಬಿಟ್ಟಾಗ ನಾನು ಅದು ಅಲ್ಲಿಗೆ ಒಂದು ಎರಡು ಮೂರು ದಿವಸ ಬಂದು ಇವ್ರ ಇವ್ರ ಅಕ್ಕ ಇವರು ಇವ್ರ ಹತ್ರ ಎಲ್ಲ ಹೇಳ್ಕೊಂಡೆ ನಾನು ಈ ಥರ ಆಯಿತು ಅಲ್ಲಿ ಧರ್ಮಸ್ಥಳ ಅಂತ ಹೋದಾಗ ಒಂದು ಮಗುನ ಹುಷಾರು ಎಲ್ಲರೂ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ ಹಾಗೆ ಹೇಗೆ ಅಂತ ಯಾಕಂದರೆ ಇವರ ಅಣ್ಣನ ಮಕ್ಕಳು ಎಲ್ಲರೂ ಹೆಣ್ಮಕ್ಳಿದ್ರು ಅದಕ್ಕೆ ನಾನು ಅವ್ರ ಹತ್ರ ಎಲ್ಲ ಮಾತಾಡಿದೆ ಆಮೇಲೆ ಒಂದು ಐದಾರು ದಿವಸ ಆದಮೇಲೆ ಅದನ್ನು ಬಿಟ್ಟಾಗ್ತೇನೆ ನಾನು ಅದ್ರ ಗೋಜಿಗೆ ಹೋಗಲಿಲ್ಲ ತಲೆ ಇಲ್ಲ ಸುಮ್ಮನೆ ನಮ್ಮ ನಮ್ಮ ದೇಹಿಗೆ ನಾವು ಆಮೇಲೆ ಎರಡು ಸಾವಿರದ ನಾವು ಇದು ಅಂದರೆ ನಮಗೆ ಆವಾಗ ಸ್ಕ್ರೀನ್ ಟಚ್ ಮೊಬೈಲ್ ಇರಲಿಲ್ಲ ಆಮೇಲೆ ಇದು ಟಿ ವಿ ಅಂತೂ ನಮ್ಮ ಮನೇಲಿ ಇಲ್ಲವೇ ಇಲ್ಲ ಹಾಗಾಗಿ ನನಗೆ ವಿಚಾರಗಳು ಏನು ಇದು ಎಲ್ಲೂ ಬೆಳಕಿಗೆ ಬರಲಿಲ್ಲ ಮೋಸ್ಟ್ಲಿ ಇವರು ಏನಾರ ಅನೌನ್ಸ್ ಮಾಡಿ ಎಲ್ಲ ಟಿ ವಿ ಚಾನೆಲ್ಗಳಲ್ಲಿ ಕೊಟ್ಟಿದ್ದರೆ ನಾನು ನಾನು ಯಾರಿಗೂ ಯಾರ ಮಾತನ್ನು ಯಾವತ್ತೂ ಕೇಳಿದವಳಲ್ಲ ಮೋಸ್ಟ್ಲಿ ನಾನು ಆಗಲೇ ಬಂದು ಧರ್ಮಸ್ಥಳಕ್ಕೆ ನಾನು ವರದಿ ಒಪ್ಪಿಸ್ತಿದ್ನೋ ಏನೋ ಗೊತ್ತಿಲ್ಲ ಬಟ್ ಇದನ್ನೆಲ್ಲ ನನಗೆ ಯಾವ್ದು ಆಯಿತು ನಡುವೆ ಪರದೆ ಹೇಳ್ದಂಗೆ ಆಯ್ತು ಆಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರು ಇವರು ಸರ್ ಇದೆಲ್ಲ ಕೊಟ್ಟಾಗ ಮತ್ತೆ ಯಾವುದೇ ಚಾನೆಲ್ ಅಲ್ಲಿ ಈ ಥರ ಎಲ್ಲ ಬಂದಾಗ ಹೌದು ಈ ಹುಡುಗಿನ ನಮ್ಮ ನನ್ನ ಪ್ರಾಶ ಆಯ್ತು ಆವತ್ತು ನಾವು ಹೋಗಿದ್ವಿ ಯಾಕೆ ಅವತ್ತು ಹೋಗಿದ್ವಿ ಅಂದರೆ ಅವತ್ತು ನಮ್ಮ ತಂದೆ ಯಾವತ್ತೂ ಪ್ರತಿ ವರ್ಷನೂ ಹೋಗ್ತಾ ಇದ್ರು ಧರ್ಮಸ್ಥಳಕ್ಕೆ ಅದಕ್ಕೆ ನಾನು ಅವತ್ತು ನಮ್ಮ ತಂದೆದು ಇದು ಒಂದು ಸತ್ತ ಒಂದು ವರ್ಷಕ್ಕೊಳ್ಸಾರ ಏನೋ ಮಾಡ್ತಾರಲ್ಲ ಅವತ್ತಿನ ದಿವಸ ಅಲ್ಲಿಗೆ ನಾನು ಹೋಗಿದ್ದೆ ನನ್ನ ತಂದೆ ಹೆಸರು ಏನೇನು ಮನಕ್ಕೆ ಹಾಕ್ಬೇಕಂತ ಆಗ ಅದನ್ನು ಮುಗಿಸ್ಕೊಟ್ಟ ಆಮೇಲೆ ಆ ಥರ ಅದು ನೆನಪು ನನಗೆ ಚೆನ್ನಾಗಿದೆ ಎಂಟನೇ ತಾರೀಕು ನಾನು ಹೋಗಿದ್ದು ಒಂಬತ್ತನೇ ತಾರೀಕಲ್ಲಿ ಇದ್ದು ಹತ್ತನೇ ತಾರೀಕು ನಾವು ವಾಪಸ್ ಬಂದಿದೆ ಅಂತ ಸರಿ ಅಷ್ಟಾದ ಇದೆಲ್ಲ ಚಾನೆಲ್ಗಳಲ್ಲಿ ಹುಡುಗಿನ ಫಸ್ಟ್ ನೋಡಿದೆ ನಾನು ಹುಡುಗಿನ ನೋಡುವಾಗ ನನಗೆ ಒಂದು ಕ್ಯಾಶ್ ಬ್ಯಾಕ್ ಹೋದೆ ನಾನು ಹೋಗುವಾಗ ಈ ಜಾಗ ಅದು ಓದು ಅವತ್ತು ನಾವು ನೋಡಿದ ಹುಡುಗಿ ಇದ್ದೇನೆ ಅವತ್ತು ಆ ಮಾತಾಡಿದ ಮನುಷ್ಯ ಅದು ಎಲ್ಲೋ ಯಾರತ್ರನೂ ಒಂದು ಚಾನೆಲಲ್ಲಿ ಎಂಥದ್ದು ಯೂಟ್ಯೂಬಲ್ಲಿ ಅವನು ತೊದ್ಸ್ಕೊಂಡು ಮಾತಾಡ್ತಿದ್ದನ್ನು ನಾವು ನಾನು ಚೆನ್ನಾಗಿ ಮಂದಾ ಮಾಡ್ಕೊಂಡೆ ಈತನೇ ನಮ್ಮನ್ನು ಬಂದು ಮಾತಾಡಿಸ್ತಾ ಆಮೇಲೆ ದಪ್ಪ ಮುಖ ಇದ್ದನು ಬಂದು ಮಾತಾಡಿಸ್ತಾ ಆಮೇಲೆ ನಿಚ್ಚು ನಿಚ್ಚು ಅಂತ ಹೇಳಿದ್ರು ಕಾರಿಂದ ಇಳ್ದವ್ನು ಟಿಪ್ ಟಾಪಾಗಿ ಹಿಂಗೆ ಇದೆಲ್ಲ ಇನ್ಶರ್ಟ್ ಮಾಡಿ ಮಾಡಿಕೊಂಡು ಈ ಕಾರಿಂದ ಅಷ್ಟೇ ಆಮೇಲೆ ಅವನು ಅವ್ನು ಹತ್ಕೊಂಡಿದ್ದಷ್ಟೇ ಇಷ್ಟೆಲ್ಲ ನೋಡಿದ್ವಿ ಅಷ್ಟೇ ಅದನ್ನೆಲ್ಲ ನೋಡಿದಾಗ ನನಗೆ ಅವಾಗ ಎನ್ನಿಸ್ತೋ ಈ ಹುಡುಗಿ ಕೊಲೆ ಆಗಿದೆ ಅತ್ಯಾಚಾರ ಆಗಿದೆ ನಾವಲ್ಲಿ ನೋಡಿದಿ ಇದೆ ಹುಡುಗಿನ ಅಂತ ನನಗೆ ಫ್ಲಾಶ್ ಆಯ್ತು ಆಗ ಏನು ಮಾಡೋದು ಇದು ನಾವು ನೋಡಿದಿವಲ್ಲ ಅವ್ರು ಇವರು ಇಷ್ಟೋ ಜನನ ಬಂದು ಮಾತಾಡ್ಸಿದ್ರು ನಮ್ಮನ್ನ ನಾವು ನೋಡಿದ್ದೀವಿ ಎಲ್ಲಿ ಹೋಗಿ ಹೇಳ್ಬೇಕು ಏನು ಮಾಡಬೇಕು ಅಂತ ನನ್ನ ಮನಸ್ಸು ಭಾಳ ನೋವಾಯ್ತಿತ್ತು ಆಮೇಲೆ ನಿದ್ರೆ ಬರ್ತಾ ಇರಲಿಲ್ಲ ನನಗೆ ಆದರೆ ನಾನು ಯಾವತ್ತೂ ಮೊಬೈಲ್ ಜಾಸ್ತಿ ನೋಡದೇ ಇದ್ದೋಳು ಆವಾಗ ಅದನ್ನು ನೋಡೋಕೆ ಸ್ಟಾಪ್ ಮಾಡಿದೆ ದಿನನಿತ್ಯ ಆಮೇಲೆ ಕಂಟಿನ್ಯೂ ಮಾಡಿದೆ ನೋಡಲಿಕ್ಕೆ ತುಂಬಾ ಬೇಜಾರಾಯಿತು ನನಗೆ ಯಾವ್ಯಾವ ರೀತಿ ಇವ್ರು ಮಾಡಿದ್ರಲ್ಲ ಅದನ್ನೆಲ್ಲ ನೆನ್ಸ್ಕೊಂಡು ನೆನೆಸ್ಕೊಂಡು ತುಂಬಾ ದುಃಖ ಆಯಿತು ನನಗೆ ಏನು ಮಾಡೋದು ಅಂತ ಕಾಯ್ತಾ ಅಷ್ಟು ಸಲೀ ಸರ್ ಒಡನಾಡಿ ಇದರಿಂದ ಒಂದು ಆ್ಯಡ್ ಕೊಟ್ಟಿದ್ರು ಯಾರಾದರೂ ಭಾಗವಹಿಸ್ಬೋದು ಅಂತ ಹೌದು ನಾನು ಅಲ್ಲಿ ಹೋಗಿ ಮಾತಾಡಬೇಕು ಅಂತ ಅಲ್ಲಿ ಹೋದೆ ಆವಾಗ ನೀವೇನು ಮಾತಾಡಬೇಡಿ ಏನು ವಿಷಯ ಹೇಳಿ ಅಂತ ಕೇಳಿದಾಗ ಇವ್ರ ಹತ್ರ ನಾನೆಲ್ಲ ಹೇಳ್ಕೊಂಡೆ ಆಮೇಲೆ ಇದೆಲ್ಲ ಇಷ್ಟೆಲ್ಲ ನಡೀತಾ ಇದೆ ನೀವು ಹೋಗಿ ಎಲ್ಲ ಕಡೆ ಪ್ರಚಾರ ಮಾಡ್ಕೊಳಕ್ಕೆ ಹೋದರೆ ನೀವು ಉಳಿಯಲ್ಲ ಇಷ್ಟೆಲ್ಲ ಆಗಿದೆ ನೀವು ಹೋಗಿ ನೋಡೋಣ ಮುಂದೆ ಏನಾಗುತ್ತೆ ಅಂತ ಇವ್ರು ನನ್ನನ್ನು ಕಳಿಸ್ಬಿಟ್ರು ನನಗೆ ಅನ್ನಿಸ್ತಾ ಹೋಗೋ ಇವ್ರಿಗೆ ಯಾರಿಗೂ ನನ್ನ ಮೇಲೆ ನಂಬಿಕೆ ಬಂದಿಲ್ಲ ಅಂತ ನನಗೊಂದು ಒಂದು ಮೂಲೆಯಲ್ಲಿ ಅವತ್ತು ಆವಾಗ ಇರಲಿ ಬಿಡು ಅಂದರೆ ಇವತ್ತಿನ ಕಾಲ ಇದ್ದೇನೆ ಸತ್ಯ ಯಾರು ಕಣ್ರು ಕಾಣಲ್ಲ ಅಂತ ಇರಬೇಕು ಕಂಡಿಲ್ಲ ಅಂತ ಹೇಳಬೇಕು ಅಂಥ ಪರಿಸ್ಥಿತಿಲಿ ನಾನೊಬ್ಳು ಬಂದು ಹೇಳಿದಾಗ ಇವರು ಇದನ್ನ ಅಷ್ಟೊಂದು ಇದು ಮಾಡ್ತಾ ಇಲ್ಲ ಅಂದಾಗ ಏನು ಮಾಡೋಕ್ಕಾಗಲ್ಲ ಅಂತ ನಾನು ಬಂದೆ ಆಮೇಲೆ ಬಂದ ಮೇಲೆ ನಮ್ಮ ಪಾಡನ್ನ ಸುಮ್ಮನೆ ಇದ್ವಿ ಅದು ಇತ್ತೀಚೆಗೆ ಇವಾಗ ಹಿಂಗೆಲ್ಲ ಆಗ್ತಾ ಇರಬೇಕಾದ್ರೆ ಎಸ್ ಐ ಟಿ ರಚನೆ ಆಗಿದೆ ಹಿಂಗೆಲ್ಲ ಮಾಡುವಾಗ ಭಯ ಏನು ಇರೋದಲ್ಲ ಇವಾಗ ಒಂದು ವೇಳೆ ಹಂಗೆ ಭಯ ಇದ್ದರೂ ಕೂಡ ಸತ್ಯನೇ ಮರಮ ಮರೆ ಮಾಚೋದ್ರಲ್ಲಿ ಏನೂ ಅರ್ಥ ಇಲ್ಲ ನಾವಾದರೂ ಎಷ್ಟು ದಿವಸ ಬದುಕಿರ್ತೇವೆ ಇಲ್ಲಿ ಇಂಥ ಒಂದು ಘಟನೆಯನ್ನು ಬೆಳಕಿಗೆ ತರುವಾಗ ತಾವಾದ್ರಿಂದ ನಮ್ಗೊಂದು ಸಾವಾದ್ರೂ ಅಥವಾ ಇನ್ನೊಂದಾದರೂ ಅದ್ರಲ್ಲಿ ಭಯ ಪಡುವಂಥದ್ದೇನೂ ಇಲ್ಲ ಯಾಕಂದ್ರೆ ನಮ್ಮ ಕರ್ತವ್ಯಗಳೆಲ್ಲ ಮುಗಿದಿದೆ ಈಗ ಇನ್ನೂ ಭಯ ಪಡೋ ಅವಶ್ಯಕತೆ ಇಲ್ಲ ಇಂಥದನ್ನು ನೋಡಿರೋವರೆ ಇದೇ ಒಂದು ಕಾರಣದಿಂದ ಎಲ್ಲವೂ ಹೈಡ್ ಆಗ್ತಾ ಇರೋದು ಯಾಕೆ ಹೇಳಿ ಸತ್ಯ ಗೊತ್ತಿದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಇದನ್ನ ಮುಚ್ಚಾಕ್ತಾ ಇರೋ ಕಾರಣ ಇದೆ ನಾವು ಮುಂದೆ ಹೋದರೆ ಏನಾಗುತ್ತೋ ಇಲ್ಲ ನಮಗೇನು ಸಿಕ್ಕರೆ ಅದ್ರಲ್ಲಿ ನಾವು ಇನ್ನೂ ಚೆನ್ನಾಗಿ ಬದುಕ್ಬೋದು ಈ ಒಂದು ಮೆಂಟಾಲಿಟಿ ಇಟ್ಕೊಂಡಿರುವಂಥ ಚೀಪ್ ಜನಗಳು ಇವಾಗ ಇರೋದ್ರಿಂದ ಇದು ಯಾವ್ದು ಬೆಳಕಿಗೆ ಬರ್ತಾ ಇಲ್ಲ ಇದನ್ನು ನಾನು ಏನು ಸರ್ಕಾರದ್ರು ಬಂದಿದ್ರು ನಾನು ಹೇಳ್ಕೊಂಡೆ ಇಷ್ಟರಲ್ಲಿ ಏನೋ ಇದು ಸತ್ಯ ನಾನು ಹೇಳ್ತಾ ಇದ್ದೀನಿ ಯಾಕಂದ್ರೆ ನಾನು ಯಾವತ್ತೂ ಯಾರ ಮುಂದೆನೂ ಎಲ್ಲಿ ಹೋಗಿ ಯಾರಲ್ಲೂ ಭಾಗವಹಿಸಿಲ್ಲ ಇದೊಂದು ಘಟನೆ ನೋಡಿದಾಗ ಇದೆಲ್ಲ ಬೆಳಕಿಗೆ ಬಂದಾಗ ಇದನ್ನು ಸುಮ್ಮನೆ ಬಿಡಬಾರ್ದು ಇದನ್ನು ಹೇಳ್ಬೇಕು ಅಂತ ನನ್ನ ಮನಸ್ಸು ತುಂಬಾನೇ ರೀತಿ ಅಡಿಕ್ಟ್ ಸೇರ್ಕೊಂಬಿಟ್ಟಿದೆ ಅದರೊಳಗೆ ಇದು ಇದನ್ನ ಮಾಡಬೇಕು ಅಂತ ಇದನ್ನು ಹೇಳಬೇಕು ಅಂತ ಅದರಿಂದ ಮತ್ತೆ ನನಗೆ ಇದರಿಂದ ಯಾವ ಲಾಭವೂ ಇಲ್ಲ ಮತ್ತೆ ಇನ್ನೊಂದು ಇವ್ರು ಯಾರು ನೀವು ಯಾರೂ ನನಗೆ ಗೊತ್ತೇ ಇಲ್ಲ ಗೊತ್ತಿಲ್ಲ ಇವ್ರಿಗೂ ಗೊತ್ತಿಲ್ಲ ಯಾರೂ ಗೊತ್ತಿಲ್ಲ ನಾನು ತಿಳುವಳಿಕೆ ಇಲ್ದವ್ಡು ಅಲ್ಲ ಜೊತೆಗೆ ಇಂಥ ಘಟನೆಗಳ ಬಗ್ಗೆ ಹೋದ್ರೆ ಏನಾಗುತ್ತೆ ಹೆಂಗಾಗ್ಬೋದು ಅನ್ನೋದು ಗೊತ್ತಿರುತ್ತೆ ನನಗೆ ಆದರೂ ಸಹ ಇಂಥವೆಲ್ಲ ಹಿಂಗೆ ಆಗ್ತಾ ಇರೋದಕ್ಕೇನೇ ನಮ್ಮ ಹೆಣ್ಣುಮಕ್ಳಿಗೆ ಉಳಿಗಾಲ ಇಲ್ಲ ಮುಂದಿನ ಪೀಳಿಗೆಗಾದರೂ ಇಂಥ ಘಟನೆಗಳು ನಡೀಬಾರ್ದಲ್ಲ ಅದಕ್ಕೆ ಇದೊಂದು ಎಲ್ಲ ಈ ಒಂದು ವಿಚಾರನ ಎಲ್ಲರ ಮುಂದೆ ಬಹಿರಂಗವಾಗಿ ಇದನ್ನ ಬಿಚ್ಚಬೇಕು ಅನ್ನೋ ಒಂದು ಮನಸ್ಸಿದೆ ನನಗೆ ದಯವಿಟ್ಟು ತಾವೆಲ್ಲರೂ ಇದನ್ನ ಸಹಕರಿಸಿ ಇದನ್ನ ಒಂದು ಬೆಳಕಿಗೆ ತರಕೆ ಆಸ್ಪದ ಮಾಡಿಕೊಡ್ಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ ಕೇಳ್ಕೊತೀನಿ ನಮಸ್ಕಾರ ಐ ಟಿ ಮುಂದೆ ಆಮೇಲೆ ಸರ್ ಬಂದಿದಾಗ ಎಸ್ಐಟಿ ಅವ್ರಿಗೆ ಕಾಲ್ ಮಾಡಿ ಎಸ್ ಐ ಟಿ ಅವ್ರಿಗೆ ಕಾಲ್ ಮಾಡಿಕೊಟ್ರು ನಾನು ಇದೇ ವಿಚಾರನ ಅವ್ರ ಹತ್ರ ಹೇಳಿದೆ ಅಲ್ಲಿ ನಡೆದಿರೋ ಘಟನೆ ಏನಿದೆ ಇವಾಗ ಹೇಳಿದ್ನಲ್ಲ ತಮ್ಮ ಮುಂದೆ ತಮ್ಮ ಮುಂದೆ ಇವಾಗ ಇಷ್ಟೋ ತನಕ ಮಂಡಿಸಿದ್ನಲ್ಲ ಆ ವಿಚಾರವನ್ನು ಅವ್ರ ಹತ್ರ ಎಳೆ ಎಳೆಯಾಗಿ ಬಿಚ್ಚಿ ಇಟ್ಟೆ ಬಿಚ್ಚಿ ಇಡ್ಬೇಕಾದ್ರೆ ಅದ್ರಲ್ಲಿ ಅದ್ರಲ್ಲಿ ಒಂದಿತ್ತು ಅಕ್ಟೋಬರ್ ಅಂತ ಹೇಳಕ್ಕೆ ಹೋಗಿ ಮಂತ್ ಒಂದು ಮಿಸ್ ಇದಾಗಿ ತಿಂಗಳು ಬದಲಾವಣೆ ಆಗ್ಬಿಟ್ಟಿದೆ ಅಲ್ಲಿ ನಾನು ಅಕ್ಟೋಬರಲ್ಲಿ ಹೋಗಿದ್ದದ್ದು ಅದು ಒಂಬತ್ತು ಹತ್ತು ಹೇಳೋಕ್ಕೆ ಹೋಗಿ ಒಂಬತ್ತು ಏನು ಹೇಳಿದೆ ನಾವು ಒಂಬತ್ತನೇ ತಾರೀಕಲ್ಲಿ ಅಲ್ಲಿ ಇದ್ದಿದ್ದು ಬಟ್ ತಿಂಗಳು ಒಂಬತ್ತು ಹೇಳ್ಬಿಟ್ಟಿದ್ದೀನಿ ಇದೊಂದೇ ಇದ್ದಿದ್ದು ಇಲ್ಲ ಇಲ್ಲ ಬೇರೆ ವಿಚಾರ ಎಲ್ಲ ಸಂಕ್ಷಿಪ್ತವಾಗಿ ಅವ್ರ ಹತ್ರ ಮುಂದೆ ಇಟ್ಟಿದ್ದೀನಿ ಇದನ್ನ ಅವರು ಯಾವ ರೀತಿ ಅಕ್ಸೆಪ್ಟ್ ಮಾಡ್ಕೊತಾರಂತ ಗೊತ್ತಿಲ್ಲ ಬಟ್ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು ನಾನು ಎಲ್ಲಿ ಬೇಕಾದರೂ ಬಂದು ಸತ್ಯ ಹೇಳ್ತೀನಿ ನಾನು ಇದನ್ನು ಮುಚ್ಚಿಡೋಕೆ ಆಗ ಇದನ್ನು ಮುಚ್ಚಿಡೋಕ್ಕೂ ಅಂತ ಯಾರಿಗೂ ಎದುರುಕೊಂಡಲ್ಲ ಅಥವಾ ಅದನ್ನು ನನ್ನ ಮನಸ್ಸಿಗೆ ದ್ರೋಹ ಮಾಡಿ ನಾನು ಇಟ್ಕೊಳೋಕ್ಕೂ ಆಗೋಲ್ಲ ಅಥವಾ ಇಂಥ ವಿಚಾರಗಳೆಲ್ಲ ನಾನು ಎಲ್ಲೂ ಭಾಗಿಯಾಗಿಲ್ಲ ಯಾವ ವಿಚಾರನೂ ನಾನು ಇಂಥದ್ದು ಇಷ್ಟರ ಮಟ್ಟಿಗೆ ನಾನು ಗಣನೆಗೆ ತಗೊಂಡಿದ್ದು ಇಲ್ಲ ಇದರಲ್ಲಿ ಭಾಳ ಇದಿದೆ ಇದರೊಳಗಡೆ ಆಳವಾಗಿ ಅಳದಷ್ಟು ಅದ್ರೊಳಗಿಂದ ಈಚೆಕ್ ತೆಗೆಷ್ಟು ಸತ್ಯಾಂಶ ಅಡಗಿದೆ ಅದನ್ನ ನಮ್ಮಂಥವ್ರು ನಿಮ್ಮಂಥವ್ರು ಎಲ್ಲರೂ ನಾನು ಮುಖ್ಯವಾಗಿ ಯಾವಾಗ್ಲೂ ಹೇಳೋದೇನೆಂದ್ರೆ ಏನಾದರೂ ಒಂದು ವಿಚಾರ ಬಂದಾಗ ಹೆಂಗು ಇಂಥ ವಿಚಾರಗಳಲ್ಲಿ ಹೆಂಗುಸ್ರೆ ಎದ್ದು ನಿಲ್ಲಿ ಹೆಣ್ಣುಮಕ್ಳು ಬನ್ನಿ ಮುಂದೆ ಬನ್ನಿ ಅಂತ ಹೇಳ್ತಿರ್ತೀನಿ ಇದಕ್ಕೆಲ್ಲರೂ ಕರೆ ಕೊಟ್ರೆ ಮಕ್ಕಳು ಮುಂದೆ ಅಲ್ಲ ಎಲ್ಲರೂ ಆಗದೇ ಇರೋ ಸಾಧ್ಯ ನಮ್ಮಂಥರವ್ರು ನಿಂತ್ಕೊಂಡ್ರೆ ಒಂದು ಪ್ರಗತಿ ಅಥಸ ಆಗ್ಬೋದು ನಾವು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಎಲ್ಲ ಹೆಂಗಸರುಗಳು ಸೇರ್ಕೊಂಡಿದ್ದನ್ನು ಮುಂದೆ ತರಬೇಕು ಇಂಥ ವಿಚಾರಗಳನ್ನ ಮುಂದಕ್ಕೆ ಮುಂದೆ ಇಡಬೇಕು ಅಂತ ನಾನು ಕೇಳ್ಕೊಂಡಿದ್ದೀನಿ ಇದು ತಪ್ಪಿದ್ರೆ ಕ್ಷಮಿಸಿ ನನ್ನನ್ನು ಆದರೂ ಆದರೂ ಅನ್ಯತ ಯಾರೂ ಏನೂ ತಿಳ್ಕೊಬಾರ್ದು ನಾನು ಸತ್ಯ ಹೇಳ್ತಾ ಇದ್ದೇನೆ ನನಗೆ ಇಲ್ಲಿ ಯಾರೂ ಗೊತ್ತಿಲ್ಲ ಯಾರು ಪರಿಚಯವೂ ಇಲ್ಲ ಅಥವಾ ಅಲ್ಲಿ ಸೌಜನ್ಯ ಕಡೆಯವರು ನನಗೆ ಯಾರೂ ಗೊತ್ತಿಲ್ಲ ಏರಿಯಾದು ಅದು ಹೊಸ ನೋಡಿ ನಮ್ಮದು ನೇಟಿವ್ ಬಂದು ಮೂಡಿಸಿ ಎಡಮಾರ್ನಳ್ಳಿ ಕನಕಪುರ ತಾಲೂಕು ಅಲ್ಲಿಂದ ಬಂದು ಕಾರ್ಯನಿಮಿತ್ತ ಇಲ್ಲಿ ಮಂಡ್ಯದಲ್ಲಿ ನಾವು ನೆಲೆಯಾಗಿದ್ದೇವೆ ಆದರೆ ನೆಲೆಯಾಗಿದ್ದರೂ ಕೂಡ ನಾವು ಯಾರು ಯಾರು ರಾಜಕೀಯ ಪಕ್ಷದವ್ರ ಜೊತೆನೂ ಇಲ್ಲ ಅಥವಾ ಇನ್ನೊಂದು ಇನ್ನೊಂದು ಹಣ ಅಥವಾ ಇನ್ನೊಬ್ಬರು ನಮ್ಮ ಸಪೋರ್ಟಿವೋ ಇಂಥವ್ರು ಯಾರೂ ನಮ್ಮ ಸಂಪರ್ಕ ಇಲ್ಲ ನಾವಾಯಿತು ನಮ್ಮ ಕೆಲಸ ಆಯಿತು ನಮ್ಮದೇನಿದೆ ಅಷ್ಟೇ ನಾವು ನೋಡ್ಕೊಂಡಿರೋದು ಬಟ್ ಇಲ್ಲಿ ಈ ಥರ ಒಂದು ದೈವ ಸನ್ನಿಧಿಗೆ ಅಂತ ಹೋಗ್ಬೇಕಾದ್ರೆ ಇಷ್ಟೆಲ್ಲ ಆಗಿರ್ಬೇಕಾದ್ರೆ ಅದು ಇಷ್ಟು ವರ್ಷದ ಮೇಲೆ ನನಗೆ ಹನ್ನೆರಡು ವರ್ಷದ ಮೇಲೆ ನನಗೆ ಇದೆಲ್ಲ ಅದೆಲ್ಲ ಮರುಕಳಿಸಿ ಬಂದಾಗ ಅದು ನನಗೆ ನನ್ನ ಮನಸ್ಸನ್ನ ಆಟ್ಕೊಂಡಾಗ ನನಗೆ ಇದನ್ನು ಬಹಿರಂಗಪಡಿಸಬೇಕು ಅಂತ ನನ್ನ ಮನಸ್ಸಲ್ಲಿ ಬಂದಿದ್ದೆ ಅದರಿಂದ ನಾನು ಮುಕ್ತವಾಗಿ ತಮ್ಮಕ್ಕರೆಲ್ಲ ಮಾತಾಡಿದ್ದೀನಿ ಇದನ್ನೆಲ್ಲ ನೋಡಿ ಇದು ಸತ್ಯವಾಗಿದೆ ಇದರ ಬಗ್ಗೆ ಒಂಚೂರು ಎಲ್ಲರೂ ಕಾಳಜಿ ವಹಿಸ್ಬೇಕು ಅಂತ ಕೇಳ್ಕೊತೀನಿ ವ್ಯಕ್ತಿಗಳನ್ನ ಐಡೆಂಟಿಫೈ ಮಾಡ್ತೀನಿ ಸರ್ ಅದೇ ಇವಾಗ ಸ್ವಲ್ಪ ಏಜ್ ಆಗಿರುತ್ತೆ ಬಟ್ ಅವರು ಬಂದೇ ಮಾಧ್ಯಮಗಳಲ್ಲಿ ಅದು ಸರ್ ಒಂದೇ ಸಾರಿ ಅವ್ರನ್ನ ನಾನು ಅದು ಇವಾಗ ಅವ್ರು ನೋಡಿರೋದು ಅಂದ್ರೆ ಅವಾಗಿಂದಕ್ಕೂ ಇವಾಗಿಂದಕ್ಕೂ ಬಹಳ ಡಿಫ್ರೆ ಇದು ವ್ಯತ್ಯಾಸ ಇದೆ ಇಲ್ಲ ಭಾಷೆ ಒಂದೇ ಇದೆ ಭಾಷೆ ವಾಯ್ಸ್ ಕರೆಕ್ಟ್ ಆಗಿದೆ

ಇಲ್ಲ ಸರ್ ಅವ್ರು ಎಕ್ಸ್ಪೈರ್ಡ್ ಆದ್ರು